ಬಸವಣ್ಣ
ಬಾಯಿ ಕಡೆ.
ನೀವು ಬನ್ನಿ ಅಣ್ಣ.
ಬೈ ಅರ್ಧ ಆಗ್ಬಿಟ್ಟು ಆಮೇಲೆ ಬಸವಣ್ಣ.
ಏಯ್ ಹಂಗೆ ಮಾ
ಆಮೇಲೆ ಇದೇನು ಯಾವಾಗ ತಗೋದು ಬಸ್ಗಳು ಬರ್ತಾವೆ,
ಡೋರ್ನ ಇಲ್ಲಿ ತೊಡೆ ಸಂದಿಗೆ ಕುತ್ಕೋ.
ಹೊಟ್ಟೋಗ್ಬಿಡ್ತಾರೆ ಸರ್ ಆಮೇಲೆ ಸ- ಕಷ್ಟ.
ಇಲ್ಲ, ಅವ್ರು ಬಂದಿರೋರು.
ಇಲ್ಲ, ಏನೇ ಆಗಲಿ ಕೊಡೋಕ್ ಬೇಕಲ್ಲ ನಿಮಗೆ.
ಅಲ್ಲ, ನಾವು ಹೋಗೋರು ಕೊಟ್ಬಿಡೋಣ ಅಂತ ಗೊತ್ತಾಗ್ತಾರಲ್ಲ ಅವ್ರಿಗೆ.
ಕಿತ್ತಾಕ್ಬಿಟ್ಟು.
ನೋಡಿ ಈಗ ರವಿ ಈಗ ಬಂದ ಪಿಕ್ಚರ್ಗೆ ಪಿಕ್ಚರ್ಗೆ ಈಗ ಬರ್ತಾವನೆ, ಈಗ ಬರ್ತಾವನೆ. ಊಟ ಯಾರ್ಯಾರ್ಗೋ ತಗೊಂಡೋಗಿದ್ದೇನೆ, ಇನ್ನೊಂದು ಮೂರ್ನಾಲ್ಕು ಐತೆ.
ದೇವನ್ ಬಿಡಿಕೊಂಡಿರೋದ ಇಪ್ಪತ್ತೆಂಟು.
ಹಾ, ಇಪ್ಪತ್ತೆಂಟು.
ಆ ವಾಡ್ರು ಸರ್, ಮರಿಗೌಡ್ರು ಮೂಡ ಸೇರ್ಕೊಂಡ್ರೆ ನೀವು ದೊಡ್ಡ ತರ ಕೊಡ, ಅವ್ರಿಗೊಂದು ಕೊಡಿ. ತೊಳಿ ಮೇಡಮ್ ಒಬ್ಬರಿಗೆ. ಸರ್, ಪ್ರತಿ ವಾರನೂ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಬ್ಯಾಗ್ ಕೊಡ್ತೀವಿ. ಇದು ಎರಡನೇ ವಾರ ವಾದ ಕೊಡ್ತೀವಿ. ಬನ್ನಿ ಮೇಡಮ್, ಇಲ್ಲಿ ಬನ್ನಿ ಮೇಡಮ್. ಇರೇ ಇರೇ ಕಾರ್ಪೊರೇಷನ್ ಬನ್ನಿ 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 ಸರ್, ಮುಂದೆ ಬನ್ನಿ ಸರ್.
ಇರಿ ಸರ್, ಇರಿ ಸರ್, ನೀರಲ್ಲಿ ತೆಗಿ ಇರಿ ಸರ್, ಇರಿ ಒಂದು ನಿಮಿಷ ಹೋಗ್ಬಿಡಿ, ಅರ್ಜೆಂಟ್ ಮಾಡ್ಬೇಡಿ, ಇರಿ. ಕಂಟಿನ್ಯೂ ಮಾಡಿ ಸರ್, ಕಂಟಿನ್ಯೂ ಮಾಡಿ ಸರ್.
ಮಾಡಿ ಬಟ್ಟೆ ಬ್ಯಾಗ್ ಯೂಸ್ ಮಾಡಿ, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ.
ತೊಳಿ ಸರ್, ತೊಳಿ ತೊಳಿ ಸರ್, ತೊಳಿ ಸರ್.
ಎಲ್ಲ ಬನ್ನಿ ನಾವು.
ಮೇಡಮ್ ತೊಳಿ, ಇದು ಪ್ಲಾಸ್ಟಿಕ್ ಬದಲಿ ಬ್ಯಾಗ್ ಹಾಕೊಳ್ಳಿ, ತೊಳಿ ಮೇಡಮ್, ತೊಳಿ ಮೇಡಮ್. ತೆಗೆದ್ಬಿಡಿ ಪ್ಲಾಸ್ಟಿಕ್, ತೆಗೆದ್ಬಿಡಿ, ಬ್ಯಾಗ್ ಹಾಕೊಳ್ಳಿ
ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ತೆಗೀರಿ.
ಅಂತ ಮೇಡಮ್. ತೊಳಿ.
ಮೇಡಮ್ ಬನ್ರಿ, ಬರ್ತಾ ಇರಿ ಸುಮ್ಮನೆ.
ಬನ್ನಿ ಬನ್ನಿ ಇಸ್ಕೊ ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಏನು ಹೇಳಲ್ಲ.
ತಗೊಳ್ಳಿ ಸರ್.
ಆಷಾಢದ ಶುಕ್ರವಾರದ ತಾಯಿ ಚಾಮುಂಡೇಶ್ವರಿ ಹಬ್ಬ ವಿಶೇಷವಾಗಿ ನಡೆಯುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸ್ತಾರೆ. ನಮ್ಮ ಮೈಸೂರು ನಗರವನ್ನ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅಂತ ಎಲ್ಲರೂ ಕೂಡ ಆ, ಕೈ ಜೋಡಿಸಲಿಕ್ಕೆ ನಾವು ಮುಂದುವರಿಬೇಕು. ಹಾಗೂ ಈ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಹೋಗುವಂತ ಬಟ್ಟೆಯ ಪೂಜಾ ಸಾಮಗ್ರಿಗಳನ್ನ ಬಟ್ಟೆ ಬ್ಯಾಗ್ನಲ್ಲೇ ತಗೊಂಡ್ಬೇಕು ಹೋಗ್ಬೇಕಾಗಿ ವಿನಂತಿಸ್ತೇನೆ. ಪ್ಲಾಸ್ಟಿಕ್ ಬಳಕೆನ ಸಂಪೂರ್ಣವಾಗಿ ನಮ್ಮ ನಗರ ವ್ಯಾಪ್ತಿಯಲ್ಲಿ ನಿಷೇಧ ಮಾಡಿರೋದ್ರಿಂದ ತಾವೆಲ್ಲರೂ ಸಹಕರಿಸಬೇಕಾಗಿ ನಾನು ಮಹಾನಗರ ಪಾಲಿಕೆಯ ಪರವಾಗಿ ತಮ್ಮಲ್ಲಿ ವಿನಂತಿಸ್ತೇನೆ.
ಓಕೆ.
ಐತಿಹಾಸಿಕ ಪ್ರಸಿದ್ಧ ಚಾಮುಂಡೇಶ್ವರಿ ಇವತ್ತು ಇಡೀ ದೇಶದ ಜನನ ಇಲ್ಲಿಗೆ ಕರ್ಸ್ಕೋತಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆಷಾಢ ಮಾಸ. ಈ ಆಷಾಢ ಮಾಸದಲ್ಲಿ ನಮ್ಮ ಜನ ಜನ ಏನು ಬೇಡಿಕೆಗಳನ್ನ ಚಾಮುಂಡೇಶ್ವರಿಗೆ ಸಲ್ಲಿಸ್ತಾರೋ ಆ ಬೇಡಿಕೆ ಈಡೇರೇ ಇರುತ್ತೆ. ಅದ ನೂರಕ್ಕೆ ನೂರು ಸತ್ಯ. ಅದು ನಮ್ಮ ಮೈಸೂರು ಚಾಮುಂಡೇಶ್ವರಿಲಿ ಇರೋವಂಥ ಪವರ್ ಪವರ್ಫುಲ್ ದೇವತೆ. ಈ ದೇವತೆಗೆ ನಮ್ಮ ಒಂದು ಕೈಲಾದಷ್ಟು, ಅಂದರೆ ನಾವು ಒಬ್ಬ ಮಾನವಾಗಿ ನಮ್ಮ ಕೈಲಾದಷ್ಟು ಅವರಿರೋ ಸನ್ನಿಧಿಗೆ ಏನು ಮಾಡಬೇಕು ಅದು ಮಾಡೋ ಪ್ರಯತ್ನ ಪಟ್ಟು ಒಂದು ವಿಶೇಷವಾಗಿ ನಮ್ಮ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಲಾಸ್ಟ್ ವಾರದಿಂದ, ಅಂದರೆ ಕಳೆದ ವಾರ ಕಳೆದ ವಾರದಿಂದನೂ ನಾವು ಶುರು ಮಾಡಿದ್ವಿ. ನಮ್ಮ ಮೈಸೂರಿನಲ್ಲಿ ಈ ಆಷಾಢ ಮಾಸದ್ದು ನಾಲ್ಕು ಪೂಜೆ ನಡೆಯುತ್ತೆ, ನಾಲ್ಕು ವಾರ. ಈ ವಾರನೂ ಅಲ್ದೇನೆ, ಈ ನಾಲ್ಕು ವಾರನೂ ಅಲ್ದೇನೆ ಮುಂದಿನ ದಿನಗಳಲ್ಲೂ ನಮ್ಮ ಚಾಮುಂಡಿ ಬೆಟ್ಟದಲ್ಲೇ ನಿಂತು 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 ನಾವು ಪರಿಸರ ಹಾಳು ಮಾಡ್ಬಿಡಿ ಅಂತ ಜನ ಜನಗಳಿಗೆ ಮನವರಿಕೆ ಮಾಡ್ತೀವಿ. ಯಾಕೆಂದ್ರೆ ಅವರು ನೀರು ಕುಡಿಯೋದಕ್ಕೆ ಅಂತ ಬಾಟ್ಲು ತರ್ತಾರೆ, ಅಥವಾ ಏನೋ ತಿನ್ಕೊಂಡು ಪ್ಲಾಸ್ಟಿಕ್ ಕವರ್ಗಳು ತರ್ತಾರೆ, ಇನ್ನಿತರೆ ತರ್ತಾರೆ. ಇಲ್ಲಿರುವಂಥ ಕಾಡಲ್ಲಿ ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗುತ್ತೆ, ಮಾನವನಿಗೂ ತೊಂದರೆ ಆಗುತ್ತೆ. ಸೊ ಹಾಗಾಗಿ ನನ್ನ ಕಾಳಜಿ ಏನು ಅಂತಂದರೆ, ನಮ್ಮ ಮೈಸೂರು ಇತಿಹಾಸ ಪ್ರಸಿದ್ಧ. ಇಡೀ ದೇಶದಲ್ಲಿ ನಮ್ಮ ಮೈಸೂರು ಅಂತಂದರೆ ತುಂಬ ಗೌರವ ಕೊಡ್ತಾರೆ. ಯಾಕೆಂದರೆ ಚಾಮುಂಡೇಶ್ವರಿ ಇರೋ ಜಾಗ. ಆ ಜಾಗನ ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಸ್ಥಳೀಯರಾಗಿ ನಮ್ಮ ಕರ್ತವ್ಯ ಆಗುತ್ತೆ. ಹಾಗಾಗಿ ನಾವು ಪರಿಸರ ಉಳಿಸೋ ಪ್ರಯತ್ನ ಮಾಡಿ ಈ ಕಾನ್ಸೆಪ್ಟನ್ನ ಮಾಡ್ತಾ ಇದ್ದೀವಿ.
ಎಷ್ಟು ಈಗಾಗಲೇ ಹಂಚಿದ್ದೀರಾ ಸರ್?
ಮೇಡಮ್, ನಾವು ಪ್ರತಿ ವಾರ ಒನ್ ತೌಸಂಡ್ ಬ್ಯಾಗ್ಸ್ ಒಬ್ಬರಿಗೆ ಒಂದೊಂದು ಆ ಥರದಲ್ಲಿ ಒಂದು ಸಾವಿರ ನಾವು ಹಂಚುತ್ತೀವಿ. ಬರೋಂಥ ಜನಗಳಿಗೆ ಕನ್ವಿನ್ಸ್ ಮಾಡಿ ಇದಕ್ಕೆ ಮೈಸೂರು ಮಹಾನಗರ ಪಾಲಿಕೆ ಸಾಥ್ ಕೊಡ್ತಾ ಇದೆ. ಅಧಿಕಾರಿಗಳು ಮತ್ತು ಬಸ್ ಡ್ರೈವರ್ಗಳು, ಪೊಲೀಸ್ನವರು ಕಾನ್ಸೆಪ್ಟ್ನ ನಮಗೆ ಮೆಚ್ಚುಗೆ ವ್ಯಕ್ತಪಡಿಸಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮುಂದುವರ್ಸಿ ಸರ್ ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇದನ್ನು ಮುಂದುವರಿಸಿ ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಮೈಸೂರನ್ನ ಉಳಿಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಒಂದು ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದೀವಿ.
ಎಷ್ಟು ಕೊಡಬೇಕು ಅಂತ ನಿಮ್ಮ ನಿರೀಕ್ಷೆ ಏನಾದ್ರು ಇದೆಯಾ?
ಎಷ್ಟು ಕೊಡಬೇಕು ಅಂತಂದರೆ ನಾನು ನನ್ನ ಕಾನ್ಸೆಪ್ಟ್ ಇರೋದು ಏನು ಅಂದರೆ, ನಾವು ಮೈಸೂರಿಗೆ ಬರೋವಂಥ ಜನ ಚಾಮುಂಡಿ ಬೆಟ್ಟಕ್ಕೆ ಯಾರು ಬರ್ತಾರೋ ಆ ಜಾಗದಲ್ಲಿ ಇಲ್ಲಿವರೆಗೂ ನಾವು ಮಾಡ್ಕೊ ಬರ್ತೀವಿ. ಅಂದರೆ ಈ ಆಷಾಢ ಮಾಸ ಕಳೆಯೋ ತನಕ. ನಂತರದಲ್ಲಿ ಅಲ್ಲಿ ಸ್ಥಳೀಯದಲ್ಲಿ ಒಂದು ಖಾಲಿ ಜಾಗಗಳ ಅಂಗಡಿಗಳಿದೆ, ಅಂಗಡಿಯವ್ರುಗಳಿಗೆ ಕೊಟ್ಟು ಜನಗಳಿಗೆ ಕನ್ವಿನ್ಸ್ ಮಾಡಿ ಅಂತ ನಾವು ಬಿಡ್ತೀವಿ. ಇದು ನಮ್ಮ ಕಾನ್ಸೆಪ್ಟ್.
ಆಗ್ತಾ ಇಲ್ಲ, ಸಿದ್ದರಾಮಯ್ಯ ಸರ್ಕಾರ ಬಂದ್ರೆ ಹೀಗೆ ಆಗುತ್ತೆ, ಬರ ಆಗುತ್ತೆ ಅಂತ ಹೇಳ್ತಿದ್ರು. ಈಗ ಮಳೆ ಆಗ್ತಿದೆ, ಈ ಏನು?
ಮೊಕ್ಕೆ ಉಗಿರಿ ಕ್ಯಾಕರ್ಸಿ ಬಿ ಜೆ ಪಿಯವ್ರಿಗೆ. ಯಾಕೆ ಅಂತಂದರೆ ಸಿದ್ದರಾಮಯ್ಯನವ್ರು ಬಂದ್ಬಿಟ್ರೆ, ಅವ್ರ ಸರ್ಕಾರ ಬಂದ್ಬಿಟ್ರೆ ಇಡೀ ರಾಜ್ಯದಲ್ಲಿ ಮಳೆ ಆಗಲ್ಲ, ಮಳೆ ಆಗಲ್ಲ, ಮಳೆ ಆಗಲ್ಲ ಅಂತಿದ್ರು. ಅವ್ನು ಯಾವನೋ ಸುನೀಲ್ ಕುಮಾರ್ ಮಿನಿಸ್ಟ್ರು, ಅವನೇನೋ ಹಾರಾಡ್ತಿದ್ದ ಸಿದ್ದರಾಮಯ್ಯನ ಕಾಲದಲ್ಲಿ ಮಳೆನೇ ಬರಲ್ಲ, ಬರಲ್ಲ, ಬರಲ್ಲ. ಅವ್ರ ಮನೆಗೆ ಬೇಕಾದ್ರೆ ಟ್ಯಾಂಕರ್ನ ನಾವು ಇವತ್ತು ನಾಳೆ ಕಳಿಸ್ಕೊಡ್ತೀವಿ, ಬೇಕಾ ತಗೊಳ್ಳಿ, ನಮ್ಮ ಮೈಸೂರು ನೀರನ್ನೇ ಕಳಿಸ್ಕೊಡ್ತೀವಿ. ಯಾಕೆಂದ್ರೆ ಮಡಿಕೇರಿಯಿಂದ ಈಗ ಹರಿದು ನಮ್ಮ ಕೆ ಆರ್ ಎಸ್ ಡ್ಯಾಮು ತುಂಬ ಹೋಗ್ಬಿಟ್ಟಿದೆ. ಇಡೀ ರಾಜ್ಯದೆಲ್ಲೆಡೆ ಹರ್ಷ ಹರ್ಷ ತುಂಬಿ ಜನ ಎಲ್ಲ ಟೂರ್ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಮೊಕ್ಕೆ ಉಗ್ದಂಗೆ ಆಗುತ್ತೆ ಇವಾಗ. ಯಾಕೆಂದ್ರೆ ನಮ್ಮ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಏನೇನೋ ಆರೋಪ ಹೊರಿಸಿ ಏನೇನೋ ಹುಟ್ಟಿಸ್ತಾ ಇದ್ದೀರಿ, ಅದ್ರ ಬಗ್ಗೆನೂ ತಗೋತಿದೀವಿ ನಾವು ಕಾರ್ಯಕರ್ತರಿದ್ದೀವಿ. ನಾವೆಲ್ಲ ನಿಮ್ಗೆ ಏನೇನು ತಗೋಬೇಕು, ಯಾವ್ಯಾವ ರೀತಿ ತಗೋಬೇಕು, ನಿಮಗೆ ಎಲ್ಲ ತಲೆ ಇರೋದು. ನಮಗೂ ಇದೆ ಕಾರ್ಯಕರ್ತರುಗಳಿಗೆ. ನಾವು ನಿಮ್ಗೆ ನಿಮ್ಮ ವಿರುದ್ಧ ಯಾವ ಥರ ತಗೋಬೇಕು ಅನ್ನೋದಕ್ಕೆ ಉದಾಹರಣೆ ಇವತ್ತು ನಿಯಮಾನುಸಾರ ನಮ್ಮ ಆಯುಕ್ತರು ಅಂದರೆ ಪೊಲೀಸ್ ಆಯುಕ್ತರಿಗೆ ಇವತ್ತು ಯಾರೋ ಆರ್ ಟಿ ಐ ಕಾರ್ಯಕರ್ತರು ಅದೇನೇನೋ ಮಾಡ್ತಾ ಇದ್ದಾರೆ ಬ್ಲಾಕ್ ಮೇಲು, ಅವ್ರ ವಿರುದ್ಧ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ಅವ್ರ ವಿರುದ್ಧ ನಾವು ಆಯುಕ್ತರಿಗೆ ದೂರು ಸಲ್ಲಿಸ್ತಾ ಇದೀವಿ. ಅಲ್ಲಿ ಎಲ್ಲ ಬರೋದೆಲ್ಲ ನಮ್ಮ ಕಾರ್ಯಕರ್ತರೇ, ಅಲ್ಲಿ ನಾವೇ ವೈಯಕ್ತಿಕವಾಗಿ ಹೋಗಿ ದೂರು ಸಲ್ಲಿಸ್ತಾ ಇದೀವಿ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹಾಗೆ ಇವರು ಮಾಡಿದ್ರು, ಇವರೆಲ್ಲ ಲೀಡರ್ಗಳಿದಾರಲ್ಲ, ಮೈಸೂರಲ್ಲಿ ಮಳೆ ಬರಲ್ಲ, ರಾಜ್ಯದಲ್ಲಿ ಮಳೆ ಬರಲ್ಲ ಅಂತ ತಕೊಂಡೋಗಿ ತಲೆ ಮೇಲಿಂದ ಅದು ಎಷ್ಟು ಬೇಕು ಒಯ್ಕಳೆ ಕೇಳಿ.
ಹ್ಮ್ ಹುಟ್ಟಿದ್ದಬ್ಬ ಏನೇನು ವಿಶೇಷ ಕಾರ್ಯಕ್ರಮಗಳು ಇರ್ತದೆ ಸೇವಾ ಕಾರ್ಯ?
ಮೇಡಮ್, ವಿಶೇಷವಾಗಿ ಏನು ಅಂತಂದ್ರೆ ನಾನು ಬಡ ಮಕ್ಕಳನ್ನ ಕಂಡ್ರೆ ನನಗೆ ತುಂಬಾ ಆಸೆ. ಬಟ್ ಅವ್ರಿಗೆ ಏನಾದ್ರೂ ಹೆಲ್ಪ್ ಮಾಡಬೇಕು, ಅವ್ರಿಗೆ ಒಂದು ಕೊಡುಗೆಯಾಗಿ ನಾನು ಕೊಡಬೇಕು ಅಂತ ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಪ್ರತಿನಿತ್ಯನೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದರಲ್ಲಿ ಒಂದು ಆಶ್ರಮ, ಆಶ್ರಮಕ್ಕೆ ಹೋಗಿ ಆ ಮಕ್ಕಳಿಗೆ ಒಂದೊತ್ತು ಊಟ ಹಾಕಿಸಿ, ಅವ್ರ ಯೋಗಕ್ಷೇಮ ವಿಚಾರಿಸಿ, ಅವ್ರಿಗೇನು ಬಟ್ಟೆ ಬರೆ ಮತ್ತು ಹಣಕಾಸು ಏನು ತೊಂದರೆ ಆಗಿದೆ ಅದನ್ನು ನಿವಾರಣೆ ಮಾಡಬೇಕು ಅನ್ನೋ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಅಂದರೆ ಐವತ್ತೆರಡನೇ ನಂಬರ್ ವಾರ್ಡಿಗೆ ಸಂಬಂಧಪಟ್ಟಂಗೆ ಎರಡು ಸ್ಕೂಲ್ ಇದೆ, ಬಡ ಮಕ್ಕಳ ಸ್ಕೂಲು. ಆ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮತ್ತು ಬ್ಯಾಗು, ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಿ ಅವ್ರ ಆಶೀರ್ವಾದ ಪಡಿಬೇಕು ಅಂತ ಮಾಡಿದ್ದೀನಿ. ಇದಿಷ್ಟು ನನ್ನ ಕಾನ್ಸೆಪ್ಟ್ ಇದೆ ಮೇಡಮ್.
ಅಲ್ಲ, ಮೋಜು ಮಸ್ತಿ ಮಾಡೋ ಕಾಲದಲ್ಲಿ ಈ ಥರ ಸೇವೆಗಳು ಮಾಡೋದ್ರ ಮೂಲಕ ಏನು ಏನು ತೃಪ್ತಿ ಸಿಗುತ್ತಾ ಏನು ಅಂತ?
ಮೇಡಮ್ ಅವರೇ, ನಾನು ಆತ್ಮಸಾಕ್ಷಿಯಾಗಿ ಹೇಳಬೇಕು ಅಂತಂದರೆ ನನಗೆ ಮೋಜು ಮಸ್ತಿಲಿ ಅವೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ನಾನು ಸೇವೆ ಏನು ಅಂದರೆ ಬಡ ಜನಕ್ಕೆ ಮಾಡಬೇಕು. ಇದನ್ನು ನೀವೇ ಎಷ್ಟೋ ಸರಿ ನೋಡಿದಿರಿ, ಮಾಡಿದಿರಿ. ನಿಮ್ಮ ಮಾಧ್ಯಮ ಮಿತ್ರರೆಲ್ಲ ಬಂದಿದ್ದಾರೆ. ನಾನು ಎಲ್ಲೇ ಹೋದರೂ ಅವ್ರು ಹಿಂಬಾಲಿಸ್ಕೊಂಡ್ಬಂದ್ಬಿಡ್ತಾರೆ. ಯಾಕೆಂದರೆ ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆದ್ದರಿಂದ ಅದನ್ನೇ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಜೀವ ಇರೋವರೆಗೂ ಅದೇ ಮುಂದುವರ್ಸ್.
ಓಕೆ, ಹುಟ್ಟಿದಬ್ಬನೇ ಸೀಮಿತ ಆಗುತ್ತಾ ಇಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದು?
ಇಲ್ಲ ಮೇಡಮ್, ನಾನು ಬೇರೆ ಬೇರೆ ಕಾರ್ಯಕ್ರಮ ತಿಂಗಳಿಗೆ ಎರಡೆರಡು ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಆದರೆ ನಾನು ಒಬ್ಬ ಖಾಸಗಿ ಗುತ್ತಿಗೆದಾರ. ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗದಲ್ಲಿ ನಮಗೆ ಸಾಹೇಬರು ಒಂದು ಪೋಸ್ಟ್ ಕೊಟ್ಟಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಗಳು. ಇನ್ನೂ ಏನೋ ಒಂದು ಕೊಡಬೇಕು ಅಂತ ಪ್ರಪೋಸಲ್ ಇದೆ. ಅದು ನನ್ನ ಮನಸ್ಸಲ್ಲಿದೆ, ಅವ್ರ ಮನಸ್ಸಲ್ಲೂ ಇದೆ, ಕೊಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀನಿ. ಅದನ್ನು ಕೊಟ್ಟರೆ ಅದನ್ನ ನಿಭಾಯಿಸೋಂಥ ಶಕ್ತಿ, ಅರ್ಹತೆ ನನಗಿದೆ. ಅದು ನಾನು ಕೇಳಿರೋವಂಥದ್ದು ನನಗೆ ಸಂಬಂಧಪಟ್ಟಂಥ ವಿಚಾರ. ಅಂದರೆ ಅದು ಇಂಧನ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ. ಆ ಇಂಧನ ಇಲಾಖೆಯಲ್ಲಿ ಅನ್ಯಾಯಗಳಾಗೋದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪರ್ಸ್ನಲಾಗಿ ಮಾತಾಡಿದ್ದೀನಿ. ಅದು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
Okay sir, thank you.
ಹ್ಞೂ.
Nandini, Bharat News T V, Mysore.